ಆತ್ಮೀಯ ಸ್ನೇಹಿತರೆ, ನಾವಿಂದು ವಿಶ್ವ ಪರಿಸರ ದಿನಾಚರಣೆ ಜೂನ್ 5 ಪರಿಸರ ದಿನಾಚರಣೆಯನ್ನು ಇಂದು ಆಚರಣೆ ಮಾಡುತ್ತಿದ್ದೇವೆ. ಇಂದು ಜೂನ್ 4 2025, ಒಂದು ದಿನ ಮುಂಚಿತವಾಗಿ ವಿಶ್ವ ಪರಿಸರ ದಿನಾಚರಣೆಯನ್ನು ಜೂನ್ 5 ವಿಶ್ವ ಪರಿಸರ ದಿನಾಚರಣೆ 2025 ಆಚರಣೆ ಮಾಡುತ್ತಿದ್ದೇನೆ. ಸಸಿಗಳನ್ನು ಹಚ್ಚುವುದರ ಮೂಲಕ ಎಲ್ಲರೂ ಪರಿಸರ ದಿನಾಚರಣೆ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಬನ್ನಿ, ಯಾವ ರೀತಿ ಗಿಡಗಳನ್ನು ಹಚ್ಚುವ ಸುಲಭ ವಿಧಾನವನ್ನು ತಿಳಿಸಿಕೊಡುತ್ತೇನೆ. ಪ್ರತಿಯೊಬ್ಬರೂ ತಮ್ಮ ಸ್ವಂತ ಕೈಯಾರೆ ಸಸಿಗಳನ್ನು ಬೆಳೆಸಬೇಕು. ಒಂದು ಸಣ್ಣ ಪ್ರಮಾಣದ ಗುಂಡಿಯನ್ನು ಮಾಡಿಕೊಳ್ಳಬೇಕು. ಗುಂಡಿಯನ್ನು ತೆಗೆದ ನಂತರ ಈ ಅಗಿಗಳನ್ನು ನಾನು ಸ್ವಂತ ನನ್ನ ಕೈಯಾರೆ ಬೀಜಗಳನ್ನು ಹಾಕಿ ತಯಾರಿಸಿಕೊಂಡಿದ್ದೇನೆ. ನೀವು ಮಾರ್ಕೆಟಿಂದ ಅಥವಾ ನರ್ಸರಿಯಿಂದ ತರುವ ಬದಲು ಸ್ವಂತ ನಿಮ್ಮ ಕೈಯಾರೆ ನೀವೇ ಬೀಜಗಳನ್ನು ಹಾಕಿ ನಡಿ. ಇದರಿಂದ ಪರಿಸರ ಬೆಳೆಸುವ ರೀತಿ, ಗಿಡಗಳನ್ನು ಪೋಷಣೆ ಮಾಡುವ ರೀತಿ ನಿಮಗೆ ಸ್ವಯಂಮಿತವಾಗಿ ನೀವು ಕಲಿತಂತಾಗುತ್ತದೆ. ಬನ್ನಿ, ಇದು ಮನೆಯಲ್ಲಿರ್ತಕ್ಕಂಥ ವೇಸ್ಟ್ ಅಳಿಚಲ ಕವರ್, ಮಾರ್ಕೆಟಿಂದ ಸಂತೆಯಿಂದ ತೆಗೆದುಕೊಂಡಂತ ಬಂದಂಥ ಕವರ್ಗಳಲ್ಲಿ ನಿಮ್ಮ ಮನೆಯ ಸುತ್ತಮುತ್ತಲಿರ್ತಕ್ಕಂಥ ಯಾವುದೇ ರೀತಿಯ ಮಣ್ಣುಗಳನ್ನಾದರೂ ಇದ್ದಲ್ಲಿ, ಲಭ್ಯವಿದ್ದಲ್ಲಿ ಅದೇ ಮಣ್ಣನ್ನು ಹಾಕಿ ಬೆಳೆಸಿ ಗಿಡಗಳು ಹತ್ತಿಕೊಳ್ಳುತ್ತವೆ. ಎದೆಗೆ ಬಿದ್ದ ಅಕ್ಷರ, ನೆಲಕ್ಕೆ ಬಿದ್ದ ಬೀಜ ಒಂದಾದರೂ ಒಂದು ದಿನ ಫಸಲು ಕೊಡುವುದಯ್ಯ. ತುಂಬ ಹಿಟ್ಟಾಯ್ತು ಅನಿಸುತ್ತೆ. ಆದಷ್ಟು ತೆಗ್ ಒಳಗಚ್ಚುವ ಮೊದಲು ಮೇಲ್ಪದರದಲ್ಲಿ ಹಚ್ಚಿ. ಇನ್ನೊಂದು ಸಸಿಯನ್ನು ಈ ಬದಿಗೆ ಇಟ್ಟುಕೊಳ್ಳುತ್ತಿದ್ದೇನೆ. ಎಲ್ಲರೂ ಒಂದೇ ತೆಗ್ಗಿನಲ್ಲಿ ಒಂದೇ ಸಸಿ ಹಚ್ಚುತ್ತಾರೆ. ಅದರ ಬದಲು ನೀವು 2-3 ಸಸಿಗಳನ್ನು ಹಚ್ಚಿ, ಏಕೆಂದರೆ ಒಂದು ಒಣಗಿದರೂ ಕೂಡ ಮತ್ತೊಂದು ಸಸಿ ಚಿಗುರೊಡೆಯುತ್ತದೆ. ನಂತರ ಹಚ್ಚಿದ ನಂತರ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನೇ ಅದಕ್ಕೆ ಹಾಕಿ. ಮೇಲ್ಪದರದ ಮಣ್ಣು ಬಹಳ ಫಲವತ್ತತೆಯಿಂದ ಕೂಡಿರುತ್ತದೆ.
ಹಾಗಾಗಿ ಅದೇ ಮಣ್ಣನ್ನು ಹಾಕಿ ಇವಾಗ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ ಗಿಡದ ಸುತ್ತಲೂ. ಕೊನೆಯದಾಗಿ ಸುತ್ತಲೂ ಇರ್ತಕ್ಕಂಥ ಮಣ್ಣನ್ನೇ ಈ ರೀತಿ ಕೆದಕಿ ಗಿಡಗಳಿಗೆ ಪೂರ್ತಿ ಪ್ರಮಾಣದಲ್ಲಿ ಮಣ್ಣನ್ನು ಹಾಕಿ. ಮುಗಿಯಿತು. ಪ್ರತಿಯೊಬ್ಬರೂ ಗಿಡವನ್ನು ಬೆಳೆಸಿ, ಪರಿಸರ ಉಳಿಸಿ. ಕೊನೆಯದಾಗಿ ಅದಕ್ಕೆ ಸ್ವಲ್ಪ ಪ್ರಮಾಣದ ಒಂದು 2ರಿಂದ 3 ಲೀಟರ್ ನೀರನ್ನೇ ಕೊಟ್ಟರೆ ಮುಗಿಯಿತು. ಇಷ್ಟೇ ಸುಲಭ. ನೋಡಿ ಫ್ರೆಂಡ್ಸ್, ಗಿಡ ಹಚ್ಚುವ ಸುಲಭ ವಿಧಾನವನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಆದ್ದರಿಂದ VIRUPAKSHAPPA PALLED YouTube ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ ಮತ್ತು ಇತರರಿಗೆ, ನಿಮ್ಮ ಫ್ರೆಂಡ್ಸ್ಗೆ ಪರಿಸರ ಬೆಳೆಸಲು ಜಾಗೃತಿ ಮೂಡಿಸಲು ಸಹಾಯ ಮಾಡಿ. ಹಾಗೂ ಪ್ರತಿಯೊಬ್ಬರೂ ವಿಶ್ವ ಪರಿಸರ ದಿನಾಚರಣೆ ಜೂನ್ 5ರಂದು ತಪ್ಪದೇ ಒಂದು ಸಸಿಯನ್ನು ನೆಡಿ, ಪರಿಸರವನ್ನು ಉಳಿಸಿ, ಪರಿಸರವನ್ನು ಬೆಳೆಸಿ.